Akashvani Mangalore.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800-180-1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800-180-1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಆತ್ಮೀಯ ರೈತ ಮಿತ್ರರಿಗೆಲ್ಲ ಇಂದಿನ Kisanvani ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿಯಲ್ಲಿನ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ ಉದಯಶಂಕರ್ ಭಟ್ ಬೋಳಂತೂರು. ಇವರನ್ನು ಮಾತನಾಡಿಸಲಿದ್ದಾರೆ ಶಶಿಕಲಾ ಪ್ರಭು ಕಾಡುಮಠ.
ಪ್ರೀತಿಯ ಶ್ರೋತೃಗಳೇ, ಇಂದು ನಮ್ಮೊಂದಿಗಿದ್ದಾರೆ ಉದಯಶಂಕರ್ ಭಟ್ ಬಿ. ಇವರು ಸಾವಯವ ಕೃಷಿಕರು, ಹಾಗೆ ಜೇನು ಹಾಗೂ ತರಕಾರಿ ಹಾಗೆ ಸಾವಯವ ಕೃಷಿ ಗ್ರಾಹಕ ಬಳಗದ ಸಕ್ರಿಯ ಸದಸ್ಯರಾಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸಾವಯವ ಕೃಷಿ ಹಾಗೆ ಜೇನು, ತರಕಾರಿ ಬೆಳೆ, ಇದರೊಂದಿಗೆ ಗೇರು ಬೆಳೆಯನ್ನು ಸಹ ಬೆಳೆಸ್ತಾ ಇದ್ದೀರಾ. ಇದರ ಒಂದು ಅನುಭವವನ್ನು ನಮ್ಮ ರೈತರಿಗೆ ಹಂಚಿಕೊಳ್ಬಹುದಾ ಸರ್?
ನಮ್ಮದು ಕೃಷಿ ಅಂದರೆ ಹೇಳಿದರೆ ಮೇಯ್ನ್ ಆಗಿ ನಾವು ನಮ್ಮದು ಪ್ರಯೋಗಶಾಲೆಯಾಗಿ ನಾವು ಮಾಡುವಂಥದ್ದು ಎಕ್ಸ್ಪೆರಿಮೆಂಟ್. ಹಾಗಾಗಿ ಹೇಗೆ ಮಾಡಿದರೆ ಹೆಚ್ಚು ನಮಗೆ ಸುಲಭದಲ್ಲಿ, ಯಾಕೆಂತ ಹೇಳಿದರೆ ಯಂತ್ರೋಪಕರಣದಲ್ಲಿ ಆಗುವಂಥದ್ದು ಯಂತ್ರೋಪಕರಣದ ಮುಖಾಂತರ ಮಾಡ್ತೇವೆ. ಹಾಗೆ ಮಾಡಿ ಒಂದು ಪ್ರಮಾಣದಲ್ಲಿ ಕೃಷಿ ಮಾಡ್ತಾ ಹೋಗ್ತಾ ಇದ್ದೇನೆ. ಹಾಗಾಗಿ ಸ್ವಲ್ಪ ಫಸಲು ಸ್ವಲ್ಪ ಕಮ್ಮಿ ಉಂಟು. ಹಾಗೆ ಅಂತೇಳಿ ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುವ ಕಾರಣ ಹೆಚ್ಚಿನ ಫಸಲು ಉಳಿದುಕೊಳ್ತದೆ. ಈ ವರ್ಷ ಅಲ್ಲದೆ ಊರಲ್ಲೆಲ್ಲರೂ ಹೇಳುವ ಪ್ರಮಾಣದಲ್ಲಿ ನಮಗೆ ಕೊಳೆ ರೋಗ ಬರಲಿಲ್ಲ. ಯಾಕೆಂತ ಹೇಳಿದ್ರೆ ಇಷ್ಟು ವರ್ಷದಿಂದ ಈ ವರ್ಷ ಜಾಸ್ತಿ ಬಂದಿದೆ ಕೊಳೆ ರೋಗ. ಆದರೆ ಇಷ್ಟು ವರ್ಷದಲ್ಲಿ ಕೊಳೆ ರೋಗ ಬರ್ತಿರ್ಲಿಲ್ಲ, ಆದರೆ ಈ ವರ್ಷ ಸ್ವಲ್ಪ ಬಂದಿದೆ. ಆದರೆ ವಿಪರೀತ ಪ್ರಮಾಣ ಲಾಸ್ ಆಗುವಷ್ಟೇನು ತೊಂದರೆ ಆಗಲಿಲ್ಲ.
ಈಗ ನಿಮಗೆ ಇದಕ್ಕೆ ಬೇಕಾಗುವಂತಹ ಸರ್ಕಾರದಿಂದ ಸಬ್ಸಿಡಿಗಳು ಆ ಥರ ಏನಾದರೂ ನೀವು ಅದಕ್ಕೆ ಪ್ರಯತ್ನ ಪಟ್ಟು ಸಿಕ್ಕಿದ್ದು ಉಂಟಾ ನಿಮಗೆ?
ಸ್ವಲ್ಪ ಶುರುವಿಗೆಲ್ಲ ಸಬ್ಸಿಡಿ ಅದು ಇದಂತ ಹೋಗ್ತಾ ಇದ್ದೆವು. ಆದರೆ ಸಬ್ಸಿಡಿ ಅಂತ ಹೇಳಿದರೆ ಅದರಲ್ಲಿ ಕೆಲವು ಸಮಸ್ಯೆ ಅಂದರೆ ಬೇರೇನಿಲ್ಲ, ಅದರ ಹಿಂದೆ ಓಡಾಡುವುದು, ನಮ್ಮ ಕೆಲಸಗಳು ಆಗದೇ ಇರುವ ಪ್ರಮಾಣದಿಂದಾಗಿ ಹೆಚ್ಚಿನ ಇದಕ್ಕೆ ಸಬ್ಸಿಡಿಯ ಬಗ್ಗೆ ಹೋಗುವುದಿಲ್ಲ. ಯಂತ್ರೋಪಕರಣಗಳೆಲ್ಲ ಈಗ ಸಬ್ಸಿಡಿ ವಿದೌಟ್ ಸಬ್ಸಿಡಿ ತಗೊಳ್ಳುವುದಾದರೂ ಅಂದಾಜು ರೇಟ್ಗಳಿಗೆಲ್ಲ ಬರ್ತಾ ಉಂಟು. ಹಾಗಾಗಿ ನಾವು ಡೈರೆಕ್ಟ್ ಪರ್ಚೇಸ್ ಮಾಡ್ತೇವೆ, ನಮ್ಮ ಕೃಷಿ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತೇನೆ.
ಈಗ ಕೆಲಸಕ್ಕೆ ಜನಗಳು ಸ್ವಲ್ಪ ಕಡಿಮೆ ಬರ್ತಾ ಇದ್ದಾರೆ, ಎಲ್ಲ ಕಡೆ ಸಹ ಇದೇ ಸಮಸ್ಯೆ ಇದೆ. ಆ ಸಂದರ್ಭದಲ್ಲಿ ನೀವೇ ಅದನ್ನು ಹೋಗಿ ಮಾಡ್ತಾ ಇದ್ದೀರಾ, ಅದರೊಟ್ಟಿಗೆ ಯಂತ್ರೋಪಕರಣಗಳನ್ನು ಬಳಸ್ತಾ ಇದ್ದೀರಾ, ಇದರ ಒಂದು ಅನುಭವ ಹೇಗೆ ಸರ್?
ಕೃಷಿ ಅಂತ ಹೇಳಿದರೆ ನಾವು ಸ್ವಂತ ಮಾಡುವ ಕಾರಣ ನಮಗೆ ಕೆಲಸದ ಅವರ ಮುಖಾಂತರ ನಾವು ಏನು ಔಟ್ಪುಟ್ ಅವರಿಂದ ನಿರೀಕ್ಷಿಸ್ತೇವೆ ಆ ಪ್ರಮಾಣದ್ದು ಬರದೇ ಇರುವಾಗ ನಮಗೆ ವೆಚ್ಚಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಅದಕ್ಕೆ ಬೇಕಾಗಿ ನಮಗೆ ಏನು ಅಗತ್ಯ ಉಂಟು ಅಷ್ಟು ಕೆಲಸಗಳನ್ನು ಮಾತ್ರ ಅಗತ್ಯ ಕೆಲಸದವರನ್ನು ಕರೆದು ಮಾಡುವಂಥದ್ದು, ಬಾಕಿದ್ದನ್ನೆಲ್ಲ ನ್ಯಾಚುರಲ್ ಆಗಿ ಅದರಷ್ಟಕ್ಕೆ ಬಿಟ್ಟು ಬಿಡುವುದು. ವರ್ಷಕ್ಕೊಂದ್ಸಲ ಕಳೆ ತೆಗೆಯೋದು ಸ್ವಂತ ಮಿಷನಲ್ಲಿ. ಆಮೇಲೆ ಅಂತ ಕೆಲವು ಈ ಗುಂಡಿ ತೆಗಿಲಿಕ್ಕೆಲ್ಲ ಬೇಕಾದ್ರೆ ಈಗ ತೋಟದ ಒಳಗೆ ಓಡಾಡುವ ಸಣ್ಣ ಸಣ್ಣ JCBಗಳು ಬಂದಿವೆ, ಅದರಿಂದ ಗುಂಡಿ ತೆಗೆಸುವುದು, ಹಾಗೆಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತದೆ. ನಮ್ಮ ಹತ್ರ ಸ್ವಂತಕ್ಕಿರುವ ಮಿಷಿನ್ಗಳೆಲ್ಲ ನಾವು ಸ್ವಂತ ಉಂಟು, ಬಾಡಿಗೆಗೆ ತರುವ ಮಿಷಿನ್ಗಳನ್ನು ಬಾಡಿಗೆಗೆ ತಂದು ಕೆಲಸ ಮಾಡಿಸ್ತೇನೆ.
ಅಂತೂ ನೀವು ಈ ಒಂದು ಕೃಷಿಯಲ್ಲಿ ಅಡಿಕೆ ತೋಟ ಇರಬಹುದು, ಹಾಗೆ ಕಾಳು ಮೆಣಸು ಇರ್ಬೋದು, ಬಾಳೆ ಗಿಡ ಇರ್ಬೋದು, ಹಾಗೆ ಅದಲ್ಲದೆ ಈಗ ನೀವು ಹಲಸಿನ ಮರದ ಗಿಡಗಳನ್ನು ನೆಟ್ಟು ಈಗ ಬೆಳೆಸ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಅದು ಹೇಗೆ ನಿಮಗೆ ಅನುಭವ ಕೊಡ್ತಾ ಉಂಟು ಸರ್?
ಯಾಕೆಂತೇಳಿದ್ರೆ ನಾನು ಒಂದು 2 ವರ್ಷದಿಂದ ಈಗ ಸಾವಯವ ಗ್ರಾಹಕ ಬಳಕದಲ್ಲಿ ಇದು ಮಾಡ್ತಾ ಇದ್ದೇನೆ. ತರಕಾರಿ ಆಗಲಿ ಅಥವಾ ಬಾಳೆಕಾಯಿ ಆಗಲಿ ಇಂಥದನ್ನೆಲ್ಲ ಮಾರಾಟ ಮಾಡ್ತೇನೆ. ಅದರ ಒಟ್ಟಿಗೆ ನಮ್ಮಲ್ಲಿ ಒಂದು 2-3 ಮರ ಉಂಟು, ಹಲಸಿನ ಮರ, ಹಳೆಯ ಮರಗಳು. ಅದರದ್ದು ಉತ್ತಮ ಭಾರಿ ಒಳ್ಳೆ ಹಣ್ಣು. ಅದು ನಮಗೆ ಸಾವಯವ ಗ್ರಾಹಕ ಬಳಗದಲ್ಲಿ ಒಳ್ಳೆ ಬೇಡಿಕೆ ಉಂಟು ಆ ಮರಗಳಿಗೆ. ಅದರ ಬೇಡಿಕೆ ಇದ್ದ ಕಾರಣ ಈಗ ಹೊಸದಾಗಿ ಮತ್ತೆ ಕೆಲವು ಕಸಿಗಳು ಬಂದಿದೆ. ಹಾಗಾಗಿ ಅದರ ಬೇಡಿಕೆ ಮತ್ತೆ ಈಗ ಎಳೆಯ ಹಲಸಿದ್ದೆಲ್ಲ ಪ್ರಾಡಕ್ಟ್ಗಳು ತುಂಬ ಬರ್ತಾ ಉಂಟು. ಹಾಗಾಗಿ ಅದರ ಒಂದು ಬೇಡಿಕೆ ಬರ್ಬೋದು ಉಂಟು ಅಂತ ಹೇಳುವ ನಿರೀಕ್ಷೆಯಲ್ಲಿ ಸ್ವಲ್ಪ ಹಲಸಿಗೆ ಹೆಚ್ಚಿನ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ.
ಅಂದ್ರೆ ತುಂಬಾ ಅಂದ್ರೆ ಒಂದು ಟೈಮಲ್ಲಿ ಒಂದು ಫಲ ಕೊಡುವ ವಸ್ತು ಹೇಳಿದ್ರೆ ಅದು ಹಲಸಿನ ಹಣ್ಣು ಅಂತ ಹೇಳ್ಬೋದು. ತುಂಬಾ ವೇಸ್ಟ್ ಆಗಿ ಹೋಗ್ತದೆ ಕೆಲವೊಂದು ಸಂದರ್ಭದಲ್ಲಿ. ಇದಕ್ಕೆ ಒಂದು ಪೂರಕವಾಗಿ ನೀವು ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ.
ಅಲ್ಲದೆ ನಮ್ಮಲ್ಲಿ ಒಳ್ಳೆ ಉತ್ತಮ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನೆಲ್ಲ ನಾವು ನೇರವಾಗಿ ಮಾರಾಟ ಮಾಡ್ತೇವೆ. ಸ್ವಲ್ಪ ಗುಣಮಟ್ಟ ಕಮ್ಮಿ ಇರುವ ಮರದ್ದಾದರೆ ಅದನ್ನು ಶೇಖರಣೆ ಇದು ಮಾಡಿ ಪಲ್ಪ್ ಮಾಡಿಟ್ಟು ಅದಕ್ಕೆ ಈ ಹಲಸಿನ ಮೌಲ್ಯವರ್ಧನೆಯ ತಿಂಡಿಗಳನ್ನು ಮಾಡಿ ಸಾವಯವ ಗ್ರಾಹಕ ಬಳಕೆಯಲ್ಲಿ ಅದಕ್ಕೂ ಬೇಡಿಕೆ ಉಂಟು, ಅಂಥದ್ದನ್ನು ಮಾರಾಟ ಮಾಡ್ತೇವೆ. ಇನ್ನೀಗ ದೊಡ್ಡ ಪ್ರಮಾಣದಲ್ಲಿ ಆಗುವಾಗ ಕೆಲವು ಸಂಸ್ಥೆಗಳುಂಟು, ಆ ಸಂಸ್ಥೆಗಳಿಗೆ ಕೊಡುವ ಆಲೋಚನೆ ಉಂಟು.
ಈಗ ಇದ್ರೊಂದಿಗೆ ಜೇನು ಕೃಷಿ ಅಂತ ಕೇಳಿಬಟ್ಟೆವು. ಸೊ ಹೇಗೆ ನಿಮಗೆ ಈ ಅನುಭವಗಳು ಅಥವಾ ಅದರಲ್ಲಿ ಆಸಕ್ತಿ ಬರಲಿಕ್ಕೆ ಏನು ಕಾರಣ ಅಂತ ಹೇಳ್ಬೋದು ಸರ್?
ಅದೇ ಒಂದು 15 ವರ್ಷ ಮೊದಲು ತೋಟಗಾರಿಕೆಯಿಂದ ಒಂದು ಜೇನು ತರಬೇತಿ ಆಗಿತ್ತು. ನಾನು ಕೃಷಿಗೆ ಬಂದ ಸಮಯದಲ್ಲಿ ಆವಾಗ ಆ ತರಬೇತಿಗೆ ಹೋಗಿದ್ದೆ. ಆವಾಗ ಒಂದು ಸ್ವಲ್ಪ ಸಮಯ ಜೇನು ಕೃಷಿಯನ್ನು ಶುರು ಮಾಡಿದೆ. ಆಮೇಲೆ ಅದರ ಚುಚ್ಚುದು ಅದು ಇದು ಸಮಸ್ಯೆಯಿಂದಾಗಿ ಒಂದು ಹಂತಕ್ಕೆ ಒಂದು ಸಲ ಸ್ವಲ್ಪ ಕಮ್ಮಿ ಆಯಿತು. ಮತ್ತು ಕೆಲವು ನಮ್ಮ ಅದಕ್ಕೆ ಸರಿಯಾಗಿ ಆವಾಗ ಸರಿಯಾದ ಮಾರ್ಗದರ್ಶನ ಇರಲಿಲ್ಲ, ಅರ್ಧ ಮಾರ್ಗದರ್ಶನ ಮಾತ್ರ ಸಿಕ್ಕಿತ್ತು. ಈಗ ಪೂರ್ಣ ಪ್ರಮಾಣದ ಮಾರ್ಗದರ್ಶನ ಕೊಡುವವರು ಸಿಕ್ಕಿದ ಮೇಲೆ ಅದನ್ನೇ ಒಂದು ಉಪವೃತ್ತಿಯಾಗಿ ಒಂದು ಮುಂದುವರಿಸ್ತಾ ಹೋಗ್ತಾ ಇದ್ದೇನೆ.
ಈಗ ಈ ಜೇನು ಕೃಷಿ ಒಂದು ಎಷ್ಟು ಪೆಟ್ಟಿಗೆಗಳು ಉಂಟು ಸರ್? ಎಷ್ಟು ಕುಟುಂಬಗಳನ್ನು ನೀವು ಪೋಷಿಸ್ತಾ ಇದ್ದೀರಾ?
2 ವರ್ಷ ಮೊದಲೊಂದು 50-60 ಕುಟುಂಬ ಇತ್ತು, ಕಳೆದ ವರ್ಷ ಒಂದು 50 ಕುಟುಂಬ ಇತ್ತು. ಈವಾಗ ಸ್ವಲ್ಪ ಕೆಲವು ಕುಟುಂಬಗಳನ್ನು ನಾವು ಮಾರಾಟ ಮಾಡ್ತೇನೆ. ಮತ್ತು ಈಗ ಒಂದು 10-20ರಷ್ಟು ಅಂದಾಜು ಕುಟುಂಬಗಳುಂಟು. ಈಗ ಈ ಅಭಿವೃದ್ಧಿ ಮಾಡುವಂಥ ಸಮಯ. ಇನ್ನು 20 ಕುಟುಂಬವನ್ನೊಂದು 50-60 ಕುಟುಂಬದವರೆಗೆ ಮಾಡಲಿಕ್ಕೆ ಆಗ್ತದೆ. ಅಕ್ಟೋಬರಿಂದ ನಾನು ಡಿಸೆಂಬರ್ವರೆಗೆ ಅದನ್ನು ಕುಟುಂಬವನ್ನು ಡೆವಲಪ್ ಮಾಡಿ ಕೆಲವು ಕುಟುಂಬಗಳಿಗೆ ಬೇಡಿಕೆ ಇರ್ತದೆ, ಆ ಬೇಡಿಕೆ ಇರುವುದನ್ನು ಕೊಡ್ತೇನೆ. ನನಗೆ ನನ್ನ ಕೃಷಿ ವ್ಯಾಪ್ತಿಯಲ್ಲಿ ಎಷ್ಟು ಸಾಕ್ಲಿಕ್ಕೆ ಆಗ್ತದೆ ಒಂದು 40-50 ಪೆಟ್ಟಿಗೆವರೆಗೆ ಇಟ್ಕೊಳ್ತೇನೆ. ಹೆಚ್ಚಿಗೆ ಆದ ಕುಟುಂಬಗಳನ್ನು ಕೊಡ್ತೇನೆ.
ಈಗ ಈ ಜೇನ್ನೊಣಗಳು ಅದರಲ್ಲಿ 2, 3, 4 ವಿಧಗಳುಂಟು ಅಂತ ಕೇಳಿದೆ. ಅದು ಹೇಗೆ ಅದ ತನ್ನ ಕುಟುಂಬವನ್ನು ಪೋಷಿಸ್ತದೆ ಅಂತ ಒಂದು ಹೇಳ್ಬೋದಾ ಸರ್?
ಅದೇ ನಾನು ಸಾಕುವಂಥ ಜೇನಲ್ಲಿ ತೊಡುವೆ ಜೇನು ಅಂತ ಹೇಳ್ತೇವೆ. ಅದರಲ್ಲಿ 3 ವಿಧದ ಹುಳಗಳಿರ್ತದೆ. ಅದರಲ್ಲಿ ಹೆಚ್ಚಿಂದು ಕೆಲಸಗಾರರು, ಗಂಡು ನೊಣ ಮತ್ತು ರಾಣಿ ನೊಣ. ಒಂದು ಕುಟುಂಬದಲ್ಲಿ ಒಂದು ರಾಣಿ ಇರ್ತದೆ, ಅದು ಆ ಕುಟುಂಬವನ್ನು ಪೂರ್ತಿ ಕಂಟ್ರೋಲಲ್ಲಿ ಇಡ್ತಿರ್ತದೆ. ಗಂಡು ನೊಣ ಅದು ಒಂದು ಸಲ ಜೋಡಿ ಆದಮೇಲೆ ಅದಕ್ಕೆ ಏನು ವಿಶೇಷ ಕೆಲಸಗಳಿರುವುದಿಲ್ಲ. ಕೆಲಸಗಾರ ನೊಣಗಳು ಎಲ್ಲೆಲ್ಲಿ ಆಹಾರದ ಲಭ್ಯತೆಯ ಮೇಲೆ ಕೆಲಸ ಮಾಡ್ತಾ ಇರ್ತದೆ.
ಈಗ ಈ ಜೇನು ಪೆಟ್ಟಿಗೆಗಳಿಗೆ ಯಾವುದಾದ್ರೂ ಬೇರೆ ಇರುವೆಗಳು ಅಥವಾ ಕಣಜದ ಹುಳು ಅಂತ ಹೇಳ್ತೇವೆ, ಕಣಜದ ಹುಳುಗಳ ತೊಂದರೆ ಅಂತ ಕೇಳ್ಪಟ್ಟಿದ್ದೆ. ಸೊ ಇದು ಏನಾದರೂ ನಿಮಗೆ ಉಂಟಾ?
ಕಣಜದ ಹುಳು ಎಲ್ಲ ತೊಂದರೆ ಸಮಸ್ಯೆ ಬರ್ತದೆ. ಅದು ಅಂದರೆ ಕುಟುಂಬವನ್ನು ಮಳೆಗಾಲದಲ್ಲಿ ಆದಷ್ಟು ಹೆಚ್ಚು ಸ್ಟ್ರಾಂಗ್ ಆಗಿಟ್ಟರೆ ಕಣಜದ ಹುಳು ಇದೆಲ್ಲ ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಅಂದರೆ ಕಂಟ್ರೋಲ್ ಅದುವೇ ಮಾಡ್ತದೆ. ಯಾವಾಗ ಕುಟುಂಬ ವೀಕ್ ಆಗ್ತಾ ಹೋಗ್ತದೆ ಆವಾಗ ಇದು. ಅದಕ್ಕೆ ಜೂನಿನಿಂದ ಡಿಸೆಂಬರ್ವರೆಗೆ ಪಾಲು ಮಾಡುವ ಸಮಯ ಮತ್ತು ಅಭಾವ ಸಮಯದಲ್ಲಿ ನಾವು ಅದಕ್ಕೆ ಸ್ವಲ್ಪ ಕೃತಕವಾಗಿ ಸಕ್ಕರೆ ಪಾಕವನ್ನು ಕೊಡಬೇಕಾಗ್ತದೆ. ಯಾವಾಗ ಕುಟುಂಬ ಹೆಚ್ಚು ಸ್ಟ್ರಾಂಗ್ ಆಗಿರ್ತದೆ ಆವಾಗ ಕಣಜದ ಹುಳು ಎಲ್ಲ ಬಂದ್ರೂ ದೊಡ್ಡ ಸಮಸ್ಯೆ ಆಗುವುದಿಲ್ಲ. ಸ್ವಲ್ಪ ಪ್ರಮಾಣದಲ್ಲಿ ಹುಳಗಳನ್ನು ತಿಂತದೆ, ಆದರೂ ಕುಟುಂಬ ಓಡಿ ಹೋಗುವಷ್ಟು ಇದಾಗುವುದಿಲ್ಲ. ಮತ್ತೆ ನಮಗೆ ಸಮಸ್ಯೆ ಬರುವುದು ಅಂತ ಹೇಳಿದ್ರೆ ಒಂದು ಕೆಂಪು ಇರುವೆ ಅಂತ ಬರ್ತದೆ, ಉರಿ ಅಂತ ಹೇಳ್ತಾರೆ ಅದಕ್ಕೆ ನಮ್ಮ ಲೋಕಲ್ ಭಾಷೆಯಲ್ಲಿ. ಅದು ಎಲ್ಲಿಯಾದ್ರೂ ಅಕಸ್ಮಾತು ನೆಲದಿಂದ ಅಥವಾ ಮೇಲಿಂದ ಬಂದರೆ ಕುಟುಂಬ ಬಿಟ್ಟು ಹೋಗ್ತದೆ, ಒಂದು 2 ದಿವಸದಲ್ಲಿ ಪೂರ್ತಿ ಬಿಟ್ಟು ಹೋಗ್ತದೆ. ಕಣಜದ ಹುಳು ಆದರೂ ಕುಟುಂಬ ಬಿಟ್ಟು ಹೋಗುವುದಿಲ್ಲ, ಕೆಂಪು ಇರುವೆ ಬಂದರೆ ಕುಟುಂಬವನ್ನೇ ಬಿಟ್ಟು ಹೋಗ್ತದೆ. ಅದಕ್ಕೆ ಬೇಕಾಗಿ ಅದರ ಸ್ಟ್ಯಾಂಡಿನ ಬುಡದಲ್ಲಿ ಸ್ವಲ್ಪ ಏನಾದರೂ ಮಡ್ಡು ಆಯಿಲ್ ಅಥವಾ ಇಂಥದ್ದೇನಾದರೂ ಸ್ವಲ್ಪ ಹಾಕಿ ಇದು ಮಾಡಿ, ಅಥವಾ ಏನು ಬಳ್ಳಿಗಳೆಲ್ಲ ಹೊರಗಿಂದ ಬರದು ಮುಟ್ಟದಾಗೆ ಥರ ನಾವು ಸ್ವಲ್ಪ ಜಾಗ್ರತೆ ನೋಡ್ಕೊಳ್ಬೇಕಾಗ್ತದೆ.
ಅಂದ್ರೆ ಅದರ ಒಟ್ಟಿಗೆ ಆ ಒಂದು ಮನುಷ್ಯ ಸಂಬಂಧ ಅದರ ಒಟ್ಟಿಗೆ ಇರಬೇಕಾಗ್ತದೆ. ಅದಕ್ಕೆ ಹೋಗ್ತಾ ಭೇಟಿಯಾಗ್ತಾ ಆ ಪೆಟ್ಟಿಗೆಯನ್ನು ಮುಟ್ತಾ ಆ ಜೇನುನೊಣಗಳಿಗೆ ನಮ್ಮ ಸಂಬಂಧದ ಬಗ್ಗೆ ಗೊತ್ತಿರಬೇಕಾಗ್ತದೆ ಅಂತೇಳಿ ಹೇಳ್ತಾ ಇದ್ದೀರಾ. ಅಂದ್ರೆ ಈಗ ಅಲ್ಲಿ ಅವರಿಗೆ ಆ ಜೇನು ಕುಟುಂಬಕ್ಕೆ ಆಹಾರ ಈ ಮಳೆಗಾಲದ ಟೈಮಲ್ಲಿ ಹೇಳಿದ್ರೆ ನೀವು ಸಕ್ಕರೆ ನೀರು ಇಡ್ತೀರಿ ಅಂತೇಳಿ. ಸೊ ಅದು ಹೇಗೆ, ಯಾವ ಪ್ರಮಾಣದಲ್ಲಿ, ಹೇಗೆ, ಎಷ್ಟು ದಿನಕ್ಕೊಮ್ಮೆ ಇಡ್ತೀರಾ?
ಒಂದು 400 ml ಆಗುವಷ್ಟು ಜೇನು ಕುಟುಂಬದ ಪೆಟ್ಟಿಗೆಯ ಒಳಗಿನ ಮುಚ್ಚಳ ತೆಗೆದು ಅದರ ಒಳಗೆ ಒಂದು ಪ್ಲಾಸ್ಟಿಕ್ ಕಪ್ಪಲ್ಲಿ ಅದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿದು ಸಿಪ್ಪೆ ಹಾಕಿ ಅದಕ್ಕೆ ಅದು ಅಂದರೆ ಮುಳುಗದ ಥರ ಅದಕ್ಕೆ ಆ ರಕ್ಷಣೆಗೆ ಬೇಕಾಗಿ ಇಟ್ಟು ಒಂದು 15 ದಿವಸಕ್ಕೊಮ್ಮೆ ಕೊಟ್ಟರೆ ಒಳ್ಳೆ ಸ್ಟ್ರಾಂಗ್ ಆಗಿ ಬರ್ತದೆ. ನಾವೊಂದು ತಿಂಗಳಿಗೆ ಒಂದು ಸಲ ಅನ್ನೋದ್ರೆ ಕೊಟ್ಟರು ಸಾಕಾಗ್ತದೆ. ಅಂದರೆ ಎಷ್ಟು ಬೇಗ ನಾವು ಜಾಸ್ತಿ ಕೊಡ್ತಾ ಹೋಗ್ತಿತ್ತೋ ಅಷ್ಟು ಬೇಗ ತುಂಬ ಪ್ರಮಾಣದಲ್ಲಿ ಕೊಟ್ಟರೆ ಆಗಸ್ಟಿಗೆ ಪಾಲು ಮಾಡಲಿಕ್ಕೆ ರೆಡಿ ಆಗ್ತದೆ. ನಾವು ಅದು ಕಮರ್ಷಿಯಲ್ ಆಗಿ ಮಾಡುವವರೆಲ್ಲ ಅಷ್ಟು ತುಂಬ ಪ್ರಮಾಣದಲ್ಲಿ ಕೊಡ್ತಾರೆ. ನಾವೊಂದು ಸೈಡ್ ಬಿಸ್ನೆಸ್ ಆಗಿ ಮಾಡುವ ಕಾರಣ ದೊಡ್ಡ ಪ್ರಮಾಣದಲ್ಲಿ ಅದನ್ನು ಕುಟುಂಬವನ್ನು ಇದು ಮಾಡಲಿಕ್ಕೆ ಹೋಗುದಿಲ್ಲ. ವರ್ಷಕ್ಕೆ ಒಂದು ತಿಂಗಳಿಗೆ ಒಂದು ಸಲ ನಾನು ಕೊಟ್ಟರೆ ಒಂದು ಸಾಧಾರಣ ಅಕ್ಟೋಬರಿಗೆ ಆಗುವ ಕುಟುಂಬ ಸೆಟ್ ಆಗಿರ್ತದೆ. ಅಕ್ಟೋಬರ್ನ ನಂತರ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ಸಮಯದಲ್ಲಿ ಪಾಲು ಮಾಡಲಿಕ್ಕೆ ಸಿಗ್ತದೆ. ಕುಟುಂಬದ ಸ್ಟ್ರೆಂತ್ ಮೇಲೆ ಒಳ್ಳೆ ಒಳ್ಳೆ ಕುಟುಂಬ ಸ್ಟ್ರಾಂಗ್ ಆಗಿದ್ದರೆ ಅದನ್ನು ಆ ಸಮಯದಲ್ಲಿ ಪಾಲು ಮಾಡಿ ಕುಟುಂಬವನ್ನು ಜಾಸ್ತಿ ಮಾಡಿಕೊಳ್ತೇನೆ.
ನಿಮಗೆ ಹೇಗೆ ಗೊತ್ತಾಗ್ತದೆ ಇದು ಒಳ್ಳೆ ಕುಟುಂಬ ಅಂದ್ರೆ ಪಾಲು ಮಾಡಬಹುದು ಅಂತೇಳಿ ಹೇಗೆ ಗೊತ್ತಾಗ್ತದೆ ಸರ್?
ಅಂದರೆ ಅದರಲ್ಲಿ ಎರಡು ನಮೂನೆ ಇದು ಬರ್ತದೆ, 2-3 ನಮೂನೆ ಪೆಟ್ಟಿಗೆಗಳು ಬರ್ತದೆ. ಕರ್ನಾಟಕ ISI ಅಲ್ಲಿ ಒಂದು 8 ಫ್ರೇಮ್ ಬರ್ತದೆ ಆ್ಯಕ್ಚುಲಿ. ಮತ್ತು ಕರ್ನಾಟಕ ISIಯಲ್ಲಿ 6 ಫ್ರೇಮ್ ಇದ್ದು ಬರ್ತದೆ. ಮತ್ತೊಂದು ಕೇರಳ ಮಾದರಿ ಅಂತ 3, ಅದರ ಸ್ವಲ್ಪ ಫ್ರೇಮ್ಗಳೆಲ್ಲ ಸಣ್ಣ ಸಣ್ಣ ಇರ್ತದೆ, ಅದನ್ನು ನಾವು ಮಾಡೋದಿಲ್ಲ. ಕರ್ನಾಟಕ ISIಯಲ್ಲಿ 6 ಫ್ರೇಮ್ ಇದ್ದನ್ನು ಜಾಸ್ತಿ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಅದು ಒಂದು ಕಡೆಯಿಂದ ಮತ್ತೊಂದು ಕಡೆಗೆಲ್ಲ ಅದನ್ನು ಕೊಂಡೋಗ್ಲಿಕ್ಕೆಲ್ಲ ಸ್ವಲ್ಪ ಸುಲಭ ಆಗ್ತದೆ. ಕರ್ನಾಟಕ ISI 8 frame ಇದ್ದು ಮಾಡಿದರೆ ಅದು ಸ್ವಲ್ಪ ಕೊಂಡೋಗ್ಲಿಕ್ಕೆಲ್ಲ ಸ್ವಲ್ಪ ಪೆಟ್ಟಿಗೆ ದೊಡ್ಡ ಇರ್ತದೆ, ಭಾರ ಇರ್ತದೆ. ಹಾಗಾಗಿ ಹೆಚ್ಚಾಗಿ ನಾನು 6 ಫ್ರೇಮ್ ಇದ್ದೇ ಮಾಡೋದು. ಅದರಲ್ಲಿ 6 ಫ್ರೇಮಲ್ಲಿ ಫುಲ್ಲು ಇದ್ದರೆ ಅದನ್ನು ಎರಿಗಳನ್ನು ಎತ್ತಿ ನೋಡುವಾಗ ಎಲ್ಲ ಕುಟುಂಬ ಎರಿಗಳೆಲ್ಲ ಫುಲ್ ಇದ್ದರೆ, ಅದು ಹುಳಗಳು ಎಷ್ಟು ಫುಲ್ ಇದ್ದರೆ ಅದು ಒಳ್ಳೆ ಸ್ಟ್ರಾಂಗ್ ಕುಟುಂಬ ಇದ್ದರೆ ಅದನ್ನು ಪಾಲು ಮಾಡಲಿಕ್ಕೆ ಆಗ್ತದೆ, ನೋಡಲಿಕ್ಕೆ ಗೊತ್ತಾಗ್ತದೆ.
ಅದರಲ್ಲಿ ಜೇನು ತುಪ್ಪ ಇಳುವರಿ ಬರುವಂಥದ್ದು ಯಾವ ಸಂದರ್ಭದಲ್ಲಿ ತೆಗಿಬಹುದು ಸರ್?
ಡಿಸೆಂಬರಿಗೆ ನಮ್ಮದು ಕುಟುಂಬ ಪಾಲು ಮಾಡುವುದೆಲ್ಲ ನಿಲ್ಲಿಸ್ತೇವೆ. ಆಮೇಲೆ ಜನವರಿ ಫೆಬ್ರವರಿಯಲ್ಲಿ ಡೆವಲಪ್ ಆಗ್ತಾ ಇರ್ತದೆ. ಮಾರ್ಚ್ ಏಪ್ರಿಲ್ ಮೇಯಲ್ಲಿ ಇದು ಸಿಗ್ತದೆ. ಅಂದರೆ ಕೆಲವರು ಅಕ್ಟೋಬರ್ ನವೆಂಬರಲ್ಲಿ ಮಾಡಿ ಡಿಸೆಂಬರಲ್ಲಿ ಜೇನು ತೆಗೆಯುವಂಥದ್ದು ಇರ್ತದೆ. ಅಂಥ ಹೂಗಳು ನಮ್ಮ ಕಡೆಯಲ್ಲಿ ಸಿಗುವುದು ಸ್ವಲ್ಪ ಕಡಿಮೆ. ನಮಗೆ ಮಾರ್ಚ್ ಏಪ್ರಿಲ್ ಮೇ 3 ತಿಂಗಳಲ್ಲಿ ಜೇನು ತೆಗಿಲಿಕ್ಕೆ ಸಿಗ್ತದೆ.
ಅಂದ್ರೆ ತಿಂಗಳಲ್ಲಿ ಒಂದು ಸಲವಾ ಅಥವಾ ಎರಡು ಸಲ ತೆಗಿತೀರಾ ಒಂದು ಜೇನನ್ನು?
ಅದು ಹೇಳಲಿಕ್ಕೆ ಆಗುದಿಲ್ಲ, ಪ್ರಕೃತಿ ಮೇಲೆ ನೇರ ಸಂಬಂಧ ಇರ್ತದೆ ಜೇನು ಸಂಗ್ರಹಣೆ ಮಾಡೋದ್ರಲ್ಲಿ. ಒಂದು ಸಾಧಾರಣ ಏಪ್ರಿಲ್ ಈ ಯುಗಾದಿ ಸಮಯದಲ್ಲೆಲ್ಲ ಒಂದು ಚಂದ ಮಳೆ ಬಂದರೆ ನಮ್ಮ ಕೆಲವು ಕುರುಚಲು ಗಿಡಗಳೆಲ್ಲ ಚಂದ ಹೂ ಬಿಡ್ತವೆ. ಹಾಗೆಲ್ಲ ಬಿಟ್ಟರೆ ಬೇಗ ಹೂವಾಗಿ ಜೇನು ತುಂಬ ಸಂಗ್ರಹಿಸ್ತದೆ. ಕೆಲವು ಸಮಯದಲ್ಲಿ ಮೇ ಲಾಸ್ಟ್ವರೆಗೂ ಮಳೆಯೇ ಬರುವುದಿಲ್ಲ, ವಿಪರೀತ ಈಗ ಸೆಕೆಯೂ ಶುರುವಾಗಿದೆ. ಆ ಅಂಥ ಸಮಯದಲ್ಲಿ ಜೇನು ಆಗೋದಕ್ಕೆ ಬೇಕಾದಷ್ಟು ಪುಷ್ಪರಸ ಸಿಗದಿದ್ದರೆ ಜೇನು ಸಂಗ್ರಹವೂ ಆಗುವುದಿಲ್ಲ, ಅದರ ಮೇಲೆ ಹೋಗ್ತದೆ. ಕೆಲವು ಸಲ ಒಂದು ತಿಂಗಳಾಗುವುದು ಉಂಟು, 15 ದಿವಸದಲ್ಲಿಯೂ ಕೆಲವು ಒಳ್ಳೆ ಜಾಗದಲ್ಲಿ ಸಿಕ್ಕಿದ್ರೆ 15 ದಿವಸದಲ್ಲಿ ಫುಲ್ ಆಗುವುದು ಉಂಟು. ಅದನ್ನು ಒಂದು ಸಲ ನಮಗೆ ನೋಡಿದರೆ ಅದು ಹೇಗೆ ಡೆವಲಪ್ ಉಂಟು, ಇದು ಯಾವುದು ಜೇನು ಕೋಣೆಯಲ್ಲಿ ಹೇಗೆ ತುಂಬಿದೆ ಅಂತ ನೋಡಿಕೊಂಡು ಸೀಲಾದ ಮೇಲೆ ಅದನ್ನು ಮಿಷಿನಲ್ಲಿ ತೆಗೆಯುವಂಥದ್ದು.
ಈಗ ಈ ಜೇನು ಪೆಟ್ಟಿಗೆಗಳನ್ನು ಯಾವ ಒಂದು ಜಾಗದಲ್ಲಿ ಇಟ್ಕೊಳ್ಳಿಕ್ಕೆ ನೀವು ನೋಡ್ತೀರಾ? ಅಂದ್ರೆ ಅಡಿಕೆ ತೋಟ ಇರ್ತದೆ ಅಥವಾ ತೆಂಗಿನ ಮರಗಳಿರ್ತದೆ ಅಥವಾ ಮರಗಳು, ಹೂ ಬಿಡುವ ಮರಗಳಿರ್ತದೆ. ಸೊ ನಿಮಗೆ ಹೇಗೆ ಅಲ್ಲಿ ಜಾಸ್ತಿ ಇಳುವರಿ ಬರುವ ಆ ಹೂಗಳಿಂದ, ಯಾವ ಹೂಗಳಿಂದ ಜಾಸ್ತಿ ಬರ್ಬೋದು ಅಥವಾ ಯಾವ ಹೂಗಳಿಂದ ಆ ಜೇನಿಗೆ ಜೇನು ತುಪ್ಪ ಒಳ್ಳೆಯ ಒಂದು ಪರಿಣಾಮ ಕೊಡ್ತದೆ ನಮಗೆ ಆರೋಗ್ಯಕ್ಕೆ ಅಂತ ಹೇಳಿ ತಿಳ್ಕೊಳ್ಬೋದು ಸರ್?
ಜೇನು ಪೆಟ್ಟಿಗೆ ಇಡುವಾಗ ಇಡುವ ಜಾಗ ನೇರ ಇದಿಲ್ಲ, ಅಂದರೆ ತೆಂಗಿನ ಮರದ ಅಡಿಯಲ್ಲೆಲ್ಲ ಇದ್ದರೆ ಅದರ ತೆಂಗಿನಕಾಯಿ ಬಿದ್ದು ಇದು ಆಗಿ ಪೆಟ್ಟಿಗೆಗಳಿಗೆ ತೊಂದರೆ ಆಗ್ತದೆ. ಅಡಿಕೆ ಮರದ ಸರಿ ಅಡಿಯಲ್ಲಿ ಇಡಬಾರ್ದು, ಸ್ವಲ್ಪ ದೂರದಲ್ಲಿ ಏನು ಸಮಸ್ಯೆ ಇಲ್ಲದ ಸ್ವಲ್ಪ ಅಂದಾಜು ನೆರಳಿರುವ ಜಾಗದಲ್ಲಿ ಇಡುವಂಥದ್ದು. ಅದು ಹೂ ಸಾಧಾರಣ 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜೇನು ಹುಳಗಳು ಹೋಗಿ ಜೇನು ಸಂಗ್ರಹ ಮಾಡ್ತದೆ. ಎಲ್ಲಿ ಹತ್ರ ಸಿಕ್ಕಿತೋ ಅಲ್ಲಿ ಮರದ ಬುಡದಲ್ಲೇ ಇಡಬೇಕು ಅಂತಿಲ್ಲ, ನಮಗೆ ಕೆಲಸ ಮಾಡಲಿಕ್ಕೆ ಜೇನು ತೆಗಿಲಿಕ್ಕಾಗಲಿ ಅದನ್ನು ಪಾಲು ಮಾಡಲಿಕ್ಕಾಗಲಿ ಎಲ್ಲ ಅನುಕೂಲ ಆಗುವಂಥ ಸ್ವಲ್ಪ ಲೆವೆಲ್ ಜಾಗದಲ್ಲಿ ನೋಡಿ ಇಡುವಂಥದ್ದು ಜೇನು ಕುಟುಂಬವನ್ನು. ಹಾಗಾಗಿ ಮರದ ಅದು ಎಲ್ಲಿ ಅಲ್ಲಿಂದ ಮತ್ತೆ ಒಂದು ಸಾಧಾರಣ ಎಷ್ಟು ಹತ್ರ ಸಿಕ್ಕಿತು ಅಷ್ಟು ಬೇಗ ಹತ್ರಕ್ಕೆ ಹೋಗಿ ಹೂವು ಜೇನು ಸಂಗ್ರಹ ಮಾಡಿಕೊಂಡು ಬರ್ತದೆ.
ಈಗ ಈ ತರಕಾರಿ ಹೂಗಳದ್ದು ಅದ್ರದ್ದು ಸಹ ಜೇನು ಏನಾದರೂ ಅದು ಸಂಗ್ರಹಣೆ ಮಾಡ್ತದ?
ತರಕಾರಿ ಹೂಗಳಿಗೆ ನೇರವಾಗಿ ಗೊತ್ತಾಗುಲ್ಲ, ಅದರಲ್ಲಿ ಮತ್ತೊಂದು ಮಿಶ್ರಿ ಜೇನು ಅಂತ ಬರ್ತದೆ. ಅದೆಲ್ಲಾದ್ರೆ ಜೇನು ತರಕಾರಿ ಇದಕ್ಕೆಲ್ಲ ಜಾಸ್ತಿ ಹೋಗ್ತದೆ. ಕೆಲವು ಈ ಸೌತೆ, ಮುಳ್ಳು ಸೌತೆ ಅಂಥ ಹೂಗಳು ಸಿಕ್ಕಿದ್ರೆ ಅಂಥದಕ್ಕೂ ಜೇನು ಹುಳಗಳು ಹೋಗೋದು ಕಾಣ್ತದೆ ನಮಗೆ. ಅದರಲ್ಲಿ ಒಂದು ನೊರೆಕಾಯಿ ಅಂತ ಬರ್ತದೆ, ಇದು ಎಂತ ಸೋಪ್ ನಟ್ ಅಂತ ಹೇಳ್ತಾರೆ. ಅದರಿದ್ದು ಒಂದು ಸಾಧಾರಣ ಜನವರಿಗೆ ಅಲ್ಲೇನೋ ಹೂ ಬರ್ತದೆ, ಅದಕ್ಕೆ ಒಳ್ಳೆ ಇದು ಆಗ್ತದೆ, ಜೇನು ಅದಾಗ್ತದೆ. ಆಮೇಲೆ ಕುಂಟು ನೇರಳೆ ಅಂತ ನಮ್ಮ ಹಳ್ಳಿಗಳಲ್ಲಿ, ಅದೀಗ ಈ JCB ಬಂದ ಮೇಲೆ ಎಲ್ಲ ಗುಡ್ಡದೆಲ್ಲ ಕೃಷಿಯ ಶುರು ಆದ್ಮೇಲೆ ಕುಂಟು ನೇರಳೆ ಇದ್ದು ಮರವೇ ಇಲ್ಲ ಅಂತಾಗಿದೆ. ಅದು ಕುಂಟು ನೇರಳೆದು ಒಳ್ಳೇದಿರ್ತದೆ ಜೇನು, ಅದು ಸಾಧಾರಣ ಏಪ್ರಿಲ್ ಮೇಗಾಗುವ ಸಿಗ್ತದೆ ಅಂತ. ಅದು ಸ್ವಲ್ಪ ಈಗ ತುಂಬ ಪ್ರಮಾಣದಲ್ಲಿ ಕಮ್ಮಿ ಆಗಿದೆ. ಮತ್ತೆ ಒಂದು ಚೇರೆ ಮರ ಅಂತ ಬರ್ತದೆ, ಅದರಲ್ಲಿ ವಿಪರೀತ ಇದು ಪರಾಗ ಸಿಗ್ತದೆ, ಅದಕ್ಕೆ ಹೋಗ್ತದೆ. ಮತ್ತೆ ಧೂಪ ಅಂತ ಇರ್ತದೆ, ಅದರಲ್ಲಿಯೂ ಪರಾಗ ಸಿಗ್ತದೆ. ಮತ್ತೆ ಮಾವಿನ ಮರ ಅಂಥದಕ್ಕೆಲ್ಲ ಹೋಗ್ತದೆ. ಮತ್ತೆ ಕೆಲವು ಕಾಡು ಮರಗಳು ಎಲ್ಲ ಒಂದೊಂದು ಇದ್ದರೆ ಅಲ್ಲಿಗೆ ಹೋಗಿ ಸಂಗ್ರಹ ಮಾಡಿ ಕೊಡ್ತದೆ. ಅದರಲ್ಲಿ ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಯಾವ ಮರಕ್ಕೆ ಅದು ಒಂದು ಸಲ ಸಂಗ್ರಹ ಮಾಡಲಿಕ್ಕೆ ಹೋಯಿತು, ಅದೇ ಮರದಿಂದ ಪೂರ್ತಿ ಮುಗಿಯುವವರೆಗೆ ಹೋಗಿ ಆದ ಮೇಲೆ ಮತ್ತೊಂದು ಮರಕ್ಕೆ ಹೋಗುವಂಥದ್ದು. ಈಗ ತೆಂಗಿನ ಮರಕ್ಕೆ ಹೋದರೆ ತೆಂಗಿನ ಮರದಲ್ಲಿ ಎಷ್ಟು ಅದಕ್ಕೆ ಸಿಗ್ತದೆ ಅದನ್ನೆಲ್ಲ ಪೂರ್ತಿ ಖಾಲಿ ಆದ ಮೇಲೆ ಮತ್ತೊಂದು ಮರಕ್ಕೆ ಹೋಗ್ತದೆ. ಹಾಗಾಗಿ ಪ್ರಕೃತಿಯಲ್ಲಿ ತೆಂಗಿನ ಮರದಲ್ಲಿ ತೆಂಗಿನಕಾಯಿಯೇ ಆಗ್ತದೆ, ಇಲ್ಲದಿದ್ದರೆ ಕೃತಕ ಪರಾಗಸ್ಪರ್ಶ ಬೇರೆಯಾಗಿ ಪ್ರಕೃತಿಯಲ್ಲಿ ಏನೇನೋ ಆಗ್ಬೋದು.
ಖಂಡಿತ. ಈ ಪ್ರಕೃತಿ ಅಂತ ಹೇಳಿದ ಮೇಲೆ ಅಲ್ಲಿ ಎಲ್ಲರೂ ಬಂದರು ಅಂತ ಹೇಳ್ಬೋದು. ಬೆಳಿಗ್ಗೆ ಸಹ ಇರ್ಬೋದು ಅಥವಾ ವಿಶೇಷವಾಗಿ ತೆಂಗಿನ ಮರ, ನೀವು ಹೇಳಿದಾಗೆ ಆ ಒಂದು ಪರಾಗಸ್ಪರ್ಶದಿಂದ ಆ ತೆಂಗಿನ ಮರದಲ್ಲಿ ಸಹ ಫಲ ಜಾಸ್ತಿ ಆಗ್ತದೆ. ಈ ಕಡೆ ನಮ್ಮ ಜೇನು ಕುಟುಂಬಗಳಿಗೆ ಸಹ ಆಹಾರವನ್ನು ಒದಗಿಸ್ತದೆ. ಈ ಒಂದು ಮನುಷ್ಯನಿಗೆ ಇದರಿಂದ ಹೆಚ್ಚು ಉಪಯೋಗ ಏನು ಅಂತ ತಿಳ್ಕೊಳ್ಬೋದು ಸರ್? ಜೇನು ತುಪ್ಪದಿಂದ ಸಿಗುವಂಥ ಜೇನುತುಪ್ಪದಿಂದ ಏನು ಹೆಚ್ಚು ಉಪಯೋಗ ಆಗ್ತದೆ? ನಾವು ಅದನ್ನು ಯಾಕೆ ಜೇನು ಸಂಗ್ರಹಣೆ ಮಾಡ್ತಾ ಇದ್ದೇವೆ, ಕುಟುಂಬವನ್ನು ಪೋಷಿಸ್ತೇವೆ? ಒಂದು ಕಡೆ ಪ್ರಕೃತಿಯ ಅಭಿವೃದ್ಧಿ ಆಗ್ತದೆ ಖಂಡಿತ, ಇನ್ನೊಂದು ಕಡೆ ಮನುಷ್ಯನಿಗೆ ಅದು ಏನು ಪ್ರಯೋಜನ ಕೊಡ್ತದೆ ಸರ್?
ಮನುಷ್ಯರಿಗೆ ಅಂದರೆ ಕೆಲವರು ಹಳ್ಳಿಗಳಲ್ಲೆಲ್ಲ ನಮ್ಮಲ್ಲೆಲ್ಲ ಇದು ಜೇನುತುಪ್ಪವನ್ನು ಕೆಲವು ಈ ದೋಸೆ ಅಂತ ತಿಂಡಿಗಳಿಗೆ ಹಾಕಿ ತಿನ್ನುವವರು ಇದ್ದರು. ಕೆಲವರು ಔಷಧಿಯಾಗಿ ಅಂದರೆ ಜ್ವರ ಕೆಮ್ಮಿಗೆ ಮಕ್ಕಳಿಗೆ ಹಾಗೆ ಅಂತೂ ಉಪಯೋಗ ಮಾಡ್ತಾರೆ.
ಅದನ್ನು ಬಿಟ್ಟು ಹೊರಗಡೆ ಏನಾದರೂ ಪ್ರಯೋಗಕ್ಕೆ ಹೋಗ್ತಾ ಇದೆಯಾ? ಯಾವುದಾದ್ರೂ ನಮ್ಮ ಆಯುರ್ವೇದಿಕ್ ಏನಾದರೂ ಔಷಧಕ್ಕೆ ಏನಾದರೂ ನಮ್ಮ ಈ ಜೇನುತುಪ್ಪಗಳ ಉಪಯೋಗ ಇದೆಯಾ ಸರ್?
ಅದರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಆಯುರ್ವೇದ ಔಷಧಿಗಳಿಗೆ ಉಪಯೋಗ ಹೋಗ್ತದೆ ಅಂತ ಹೇಳಿ ಗೊತ್ತುಂಟು. ಆದರೆ ಯಾವುದಕ್ಕೆ ಹೇಗೆಲ್ಲ ಕೆಮ್ಮಿದ್ದಕ್ಕೆ ಅದಕ್ಕೆ ಇದಕ್ಕೆಲ್ಲ ನಾವು ಮನೆಯಲ್ಲಿ ಮಾಮೂಲಿ ಇದರೊಟ್ಟಿಗೆ ಶುಂಠಿ ಮತ್ತು ಇದೆಲ್ಲ ಹಾಕಿ ಜೇನುತುಪ್ಪ ಹಾಕಿ ಇದು ಮಾಡಿದರೆ ಕೆಮ್ಮ ಸಣ್ಣ ಮಕ್ಕಳಿಗೆಲ್ಲ ಉಪಯೋಗ ಮಾಡುವುದು ಗೊತ್ತುಂಟು. ಮತ್ತು ಆಯುರ್ವೇದ ಔಷಧಿಯಲ್ಲಿ ಯಾವ ಥರ ಎಲ್ಲ ಉಪಯೋಗ ಮಾಡ್ತಾರೆ ಅಂತ ಅದರ ಬಗ್ಗೆ ಮಾಹಿತಿ ಇಲ್ಲ.
ಈಗ ನೀವು ಒಂದಿಷ್ಟು ಜನರಿಗೆ ತರಬೇತಿಯನ್ನು ಕೊಡುವುದಿದ್ರೆ ಕೊಡ್ತೀರಾ ಸರ್?
ಜೇನು ನಮಗೆ ಗೊತ್ತಿರುವ ಮಾಹಿತಿಯನ್ನು ಹೇಳಿ ತರಬೇತಿ ಕೊಡುವ ಇದು ವ್ಯವಸ್ಥೆಯೇ ಉಂಟು. ಕಳೆದ ವರ್ಷ ನಮ್ಮಲ್ಲಿ ಒಂದು ತೋಟಗಾರಿಕೆ ಇಲಾಖೆ ಮುಖಾಂತರ ಒಂದು ಇದು ಟ್ರೈನಿಂಗು ಆಗಿದೆ. ಹಾಗೆ ತುಂಬ ಜನ ಇದು ಆಸಕ್ತರಿದ್ದವರು ಕೆಲವರು ಹಾಗೆ ಹಾಗೆ ಬಂದು ನೋಡಿಕೊಂಡು ಹೋಗ್ತಾರೆ.
ಈಗ ಈ ಜೇನುನೊಣಗಳು ನೀವು ಯಾವಾಗಲೂ ಅದರ ಪೆಟ್ಟಿಗೆ ಹತ್ರ ಹೋಗಿ ಮಾತಾಡ್ತಾ ಇದ್ರೆ ಮಾತ್ರ ಅದೊಂದು ಮನುಷ್ಯನ ವಾಸನೆಯನ್ನು ಗ್ರಹಿಸ್ತದೆ ಅಂತ ಹೇಳ್ತದೆ. ಅಪರೂಪಕ್ಕೆ ಒಮ್ಮೆ ಹೋದ್ರೆ ನಮಗೆ ಅದು ಚುಚ್ಚುವ ಸಾಧ್ಯತೆಗಳು ಉಂಟು. ಆ ಥರ ಒಂದು ಆ ಅನುಭವವನ್ನು ನಿಮಗೆ ಫಸ್ಟ್ ನೀವು ಇದನ್ನು ಆರಂಭ ಮಾಡುವಾಗ ನೀವು ಹೇಳಿದ್ರಿ ಚುಚ್ಚುತ್ತದೆ, ಫಸ್ಟ್ ಚುಚ್ಚಿತು ನನಗೆ, ಆ ಮತ್ತೆ ಬೇಡ ಅಂತ ಅನಿಸ್ತು ಅಂತ ಹೇಳಿ. ಆ ಒಂದು ಅನುಭವವನ್ನು ನೀವು ಮತ್ತೆ ನನಗೆ ಬೇಕು, ಅದು ನಾನು ಮಾಡಬೇಕು ಅಂತ ಹೊರಟ್ರಿ. ಸೊ ಈ ಒಂದು ಅನುಭವವನ್ನು ನಮ್ಮ ಶ್ರೋತೃಗಳಿಗೆ ಹಂಚಿಕೊಳ್ತೀರಾ ಸರ್?
ಚುಚ್ಚುತ್ತದೆ. ಯಾಕಂತ ಹೇಳಿದ್ರೆ ಈ ಜೇನು ಕೃಷಿ ತರಬೇತಿ ಅದು ಇದೆಲ್ಲ ಆಗಿ ಒಂದು 100 ಜನ ತರಬೇತಿ ಪಡ್ಕೊಂಡ್ರೆ ಅದರಲ್ಲಿ ಒಂದು ಕೊನೆಯವರೆಗೆ ಉಳಿಯೋದು ಒಂದು 10 ಜನ, ಬಾಕಿ 90 ಜನ ಇದರ ಚುಚ್ಚುವುದು ಮತ್ತು ಅದು ಕುಟುಂಬ ಮಳೆಗಾಲದಲ್ಲಿ ಪರಾರಿ ಆಗುವುದು ಇಂಥ ವಿಷಯಗಳಲ್ಲೆಲ್ಲ ಬಿಡುವವರೇ ಜಾಸ್ತಿ ಇರುವುದು. ಆ 10% ಜನ ಮಾತ್ರ ಅದನ್ನು ಕೊನೆಯವರೆಗೆ ಮುಂದುವರಿಸಿಕೊಂಡು ಹೋಗ್ತಾರೆ. ಮತ್ತು ಚುಚ್ಚುದು ಅಂದರೆ ಅದನ್ನು ನಾವು ಎಂತ ಮಾಡ್ತೇವೆ ಅಂತ ಹೇಳಿದ್ರೆ ಸ್ವಲ್ಪ ಹೋದ ಕೂಡಲೇ ಅದಕ್ಕೆ ಸ್ವಲ್ಪ ಗೊತ್ತಾಗುವಾಗ ಕೆಲವು ಸಲ ಚುಚ್ಚುದಾದ್ರೆ ಅದಕ್ಕೆ ಸ್ವಲ್ಪ ಏನಾದರೂ ತೊಂದರೆ ಆದರೆ ಅದು ನಮ್ಮನ್ನು ಈಗಲೂ ಚುಚ್ಚುತ್ತದೆ, ಚುಚ್ಚುದಿಲ್ಲ ಅಂತ ಏನಿಲ್ಲ. ಆದರೆ ನಮ್ಮ ಶರೀರಕ್ಕೆ ಅದರ ಚುಚ್ಚುವ ವಿಷದ ಅಂಶ ಇರ್ತದೆ, ಅದು ನಮ್ಮ ದೇಹಕ್ಕೆ ಸಾಧಾರಣ ಸೆಟ್ ಆಗಿದೆ. ಹಾಗಾಗಿ ವಿಶೇಷವಾದ ಏನು ತೊಂದರೆ ಆಗುದಿಲ್ಲ. ಕೆಲವರಿಗೆಲ್ಲ ಒಂದೆರಡು ಹುಳ ಚುಚ್ಚಿದ ಕೂಡಲೇ ಬಾವು ಬಂದು ಜ್ವರ ಬಂದು ಇಂಥದ್ದೆಲ್ಲ ಆಗ್ತದೆ. ನಮಗೆ ಅದು ಮೊದಲಿನ 8, 10, 12 ವರ್ಷದಿಂದ ಅದನ್ನು ಮಾಡ್ತಾ ಇರುವ ಕಾರಣ ನಮ್ಮ ದೇಹಕ್ಕೆ ಅದು ಸೆಟ್ ಆದ ಕಾರಣ ವಿಶೇಷವಾಗಿ ಏನು ಇದಾಗುದಿಲ್ಲ. ಸ್ವಲ್ಪ ಮುಖದ ಭಾಗಕ್ಕೆಲ್ಲ ಚುಚ್ಚಿದ್ರೆ ಸ್ವಲ್ಪ ಹೆಚ್ಚಿನ ಊತ ಬರ್ತದೆ.
ಅಂದ್ರೆ ಈ ಒಂದು ನೊಣ ಏನಾದರೂ ಕಚ್ಚಿದ್ರೆ ನಮ್ಮ ಹೆಲ್ತಿಗೆ ಸಹ ಅದು ಒಳ್ಳೇದು ಅಂತ ಹೇಳಿದ್ದು ಕೇಳ್ಪಟ್ಟಿದ್ದೇನೆ ಸರ್, ಅದು ಹೇಗೆ ಸರ್?
ಅದರ ವಿಷದ ಅಂಶ ಕೆಲವು ಉತ್ತರ ಕನ್ನಡದ ಅಂಥ ಜಾಗಗಳೆಲ್ಲ ಅದರ ಎಂಥ ಥೆರಪಿ ಅಂತ ಮಾಡ್ತಾರಂತೆ, ಅದರ ಬಗ್ಗೆ ಜಾಸ್ತಿ ಏನು ಗೊತ್ತಿಲ್ಲ. ಅಂತ ಅದರ ವಿಷದ ಅಂಶವನ್ನು ನಮ್ಮ ದೇಹಕ್ಕೆ ಚುಚ್ಚಿಸಿ ಈ ವಾತ ಸಂಬಂಧಿ ಕಾಯಿಲೆಗಳಿಗೆ ಅದು ಏನೋ ಒಳ್ಳೆ ಕೆಲಸ ಮಾಡ್ತದೆ ಅಂತ ಹೇಳುವುದಷ್ಟೇ ಗೊತ್ತು ನನಗೆ.
ಈ ಥರ ಒಂದು ಪ್ರಕೃತಿ ನಮ್ಮ ರಕ್ಷಣೆಗೆ ಸಹ ಇದೆ ಅಂತ ಹೇಳ್ಬೋದು. ಈಗ ಇದೆಲ್ಲ ಒಟ್ಟಿಗೆ ಮಾಡ್ತಾ ಇದ್ದೀರಾ, ಹೇಗೆ ನಿಮಗೆ ಸಮಯ, ನಿಮ್ಮ ಅದಕ್ಕೆ ಸಮಯವನ್ನು ಹೇಗೆ ಕೊಡ್ತೀರಾ ಬೆಳಿಗ್ಗೆಯಿಂದ ಸಂಜೆ ತನಕ?
ಅದೇ ಸಮಯಕ್ಕೆ ಸ್ವಲ್ಪ ಎಲ್ಲ ಕೆಲಸಗಳಾಗುವ ಸ್ವಲ್ಪ ಒತ್ತಡ ಆಗ್ತದೆ. ಇದು ಅಡಿಕೆ ತೋಟದ್ದೆಲ್ಲ ವಿಪರೀತ ಕೆಲಸಗಳಂತ ಇರುವುದಿಲ್ಲ. ಮತ್ತು ನಾವು ಮಂಗಳೂರಿಗೆ ಸಾವಯವ ಗ್ರಾಹಕ ಬಳಗಕ್ಕೆ ಅಲ್ಲಿಗೆ ಹೋಗುವ ಕಾರಣ ಅಲ್ಲಿಗೆ ಸ್ವಲ್ಪ ತಯಾರಿಗಳಿರ್ತದೆ. ಒಂದು ಶನಿವಾರ ಭಾನುವಾರ ಹಾಗೆ ತಯಾರಿ ಇರ್ತದೆ. ಶನಿವಾರ ತಯಾರಿ ಮತ್ತು ಭಾನುವಾರ ಅದರ ಇದು ಅಂತ ಹಾಗೆ ಇರ್ತದೆ. ಅದರ ಎಡೆಯಲ್ಲಿ ಒಂದು ಸಮಯ ಸಿಕ್ಕಿದಾಗ ಸ್ವಲ್ಪ ನೋಡ್ಕೊಳ್ಳೋದು ಇದನ್ನು.
ಎಲ್ಲ ಕೃಷಿಗೆ ಸಹ ನೀವು ಹೋಗಿ ಭೇಟಿ ಕೊಡ್ತಾ ಇರ್ತೀರಾ, ಎಲ್ಲ ಗಿಡಗಳಿಗೆ ಸಹ. ಈ ಕಡೆ ಗೇರು ಬೀಜಗಳದ್ದಿರ್ತದೆ, ಈ ಕಡೆ ಕರಿಮೆಣಸು ಇರ್ತದೆ, ಈ ಕಡೆ ಅಡಿಕೆ ಇರ್ತದೆ, ಬಾಳೆ ತೋಟ ಇರ್ತದೆ. ಸೊ ಒಂದು ಮನುಷ್ಯನಿಗೆ ಒಂದು ಖುಷಿಯ ಒಂದು ವಾತಾವರಣ. ಡೈಲಿ ನಾವು ಒಂದು ದಿನಚರಿ ನಮಗೆ ಹೋಗಿ ಅದನ್ನೊಂದು ಸಲ ನೋಡಿದಾಗ ನಮಿಗೂ ಸಹ ಖುಷಿ ಆಗ್ತದೆ, ಅದರೊಟ್ಟಿಗೆ ಗಿಡಗಳಿಗೆ ಸಹ ನಮ್ಮ ಸಂಬಂಧದ ಒಂದು ಖುಷಿ ಅದಕ್ಕೆ ಸಹ ಸಿಗ್ತದೆ. ನಾವು ಯಾವಾಗಲೂ ಒಂದು ತೋಟಕ್ಕೆ ಪರಿಸರ ಇಡೀ ನಾವು ಹೋಗ್ತಾ ಇದ್ರೆ ಅಲ್ಲಿಯ ಪರಿಸರ ಉತ್ತಮ ಆಗಿರ್ತದೆ ಅಂತ, ಅಥವಾ ಅಲ್ಲಿ ಕೃಷಿಯ ಬೆಳೆ ಸಹ ಜಾಸ್ತಿ ಅಂತ ಹೇಳಿ ಕೇಳ್ಪಟ್ಟಿದ್ದೇನೆ. ಹಾಗೆ ನೀವು ಸಹ ಹಾಗೆ ಪ್ರತಿದಿನ ಒಂದು ತೋಟಕ್ಕೆ ಹೋಗಿ ಅಲ್ಲಿ ಏನಾಗ್ತದೋ ಏನು ಹೇಗೆ ಅಂತ ನೋಡ್ತಾ ಇರ್ತೀರಾ. ಇದಕ್ಕೆ ನಿಮ್ಮ ಮನೆಯವರು ಹೇಗೆ ಸಪೋರ್ಟ್ ಮಾಡ್ತಾರೆ ಸರ್?
ನಾವೇ ಹೆಚ್ಚಿನ ಕೆಲಸಗಳನ್ನು ನಾವೇ ಮಾಡುವಂಥದ್ದು. ದನ ಸ್ವಲ್ಪ 2-4 ದನ ಉಂಟು, ಅದಕ್ಕೆ ಹುಲ್ಲು, ದಿನಕ್ಕೆ ಬೇಕಾದ ಮೇವು, ಹಾಲಿದ್ರೆ ಹಾಲು ಕರೆಯುವಂಥದ್ದು, ಅಂಥದ್ದೆಲ್ಲ ಮಾಡಿಕೊಂಡು ತೋಟದ ಕೆಲಸಕ್ಕೆ ನೋಡಿಕೊಂಡು ಬರುವಂಥದ್ದು.
ಈ ದನಕರುಗಳನ್ನು ಸಾಕ್ತಾ ಇದ್ದೀರಾ, ಹಾಲು ಹೊರಗಡೆ ಕೊಡ್ತಾ ಇದ್ದೀರಾ?
ಇಲ್ಲ, ಹಾಲು ಅಂದರೆ ನಾವು ದೊಡ್ಡ ಪ್ರಮಾಣದ ಹಾಲಿದ್ದು ಕರೆಯುವುದಲ್ಲ, ಊರ ನಾಟಿ ದನ ಅಂತ, ಮಲೆನಾಡು ಗಿಡ್ಡ ಅಂತ ಹೇಳುವಂಥ ತಳಿಯನ್ನು ಜಾಸ್ತಿ ಸ್ವಲ್ಪ ಈಗ ಜಾಸ್ತಿ ಇದು ಮಾಡ್ತಾ ಇರುವಂಥದ್ದು. ನಮ್ಮ ಮನೆಗೆ ಬೇಕಾದಷ್ಟು ಹಾಲಾಗಿ ಮತ್ತೆ ಈ ಶುಕ್ರವಾರ, ಶನಿವಾರ, ಭಾನುವಾರ ಸಿಕ್ಕಿದ ಹಾಲನ್ನು ನಾವು ಸಾವಯವ ಗ್ರಾಹಕ ಬಳಕದಲ್ಲಿ ಅಲ್ಲಿ ನಮಗೆ ಕೆಲವು ಗ್ರಾಹಕರು ಕೇಳ್ತಾರೆ. ಹಾಗಾಗಿ ಸ್ವಲ್ಪ ಹಾಲು, ಮೊಸರು, ತುಪ್ಪ ಸ್ವಲ್ಪ ಮಾಡಿ ಹಾಗೆ ಅಲ್ಲಿ ಗ್ರಾಹಕರಿಗೆ ಸ್ವಲ್ಪ ಕೊಡುವಂಥ ವ್ಯವಸ್ಥೆ ಮಾಡಿದ್ದೇನೆ.
ವಿಶೇಷವಾಗಿ ನಮ್ಮ ದೇಶಿ ದನಗಳನ್ನೇ ನಾವು ಸಾಕಬೇಕು ಅಂತೇಳಿ ಒಂದು ವಿಶೇಷ ಅಭಿಯಾನ ಸಹ ಆರಂಭ ಆಗ್ತಾ ಇದೆ. ಸೊ ಇಲ್ಲಿ ಯಾಕೆ ಅಂತ ಹೇಳಿದರೆ ಅದರ ಒಂದು ಏನು ಉತ್ಪನ್ನಗಳುಂಟು, ದೇಶೀ ದನದ ಉತ್ಪನ್ನಗಳು ಹೆಚ್ಚು ನಮಗೆ ಆರೋಗ್ಯಕ್ಕೆ ಒಳ್ಳೆಯದು, ಕೃಷಿಗೆ ಒಳ್ಳೆಯದು, ಭೂಮಿಗೆ ಒಳ್ಳೆಯದು, ಭೂಮಿಯ ಫಲವತ್ತತೆ ಜಾಸ್ತಿ ಆಗ್ತದೆ ಅಂತ ಹೇಳಿ ನಮಗೆ ತಿಳಿದ ಮಟ್ಟಿಗೆ ನಮಗೆ ಹಿರಿಯರು ಹೇಳಿದ್ದು. ಸೊ ಈ ಸಂದರ್ಭದಲ್ಲಿ ನೀವು ವಿಶೇಷವಾಗಿ ನಮಗೆ ಖುಷಿ ಆಗ್ತಾ ಉಂಟು, ಎಲ್ಲವೂ ಒಂದು ಸಾವಯವ ಕೃಷಿಗೆ, ಎಲ್ಲ ಸಾವಯವ ಕೃಷಿಯಲ್ಲೇ ನೀವು ಮಾಡ್ತಾ ಇದ್ದೀರಾ. ಒಂದು ತೋಟದಿಂದ, ಅಡಿಕೆ ತೋಟದಿಂದ ಹಿಡಿದು ಅದರಲ್ಲಿ ಬಾಳೆಸ ಗಿಡ ಇರ್ಬೋದು, ಕರಿಮೆಣಸು ಇರ್ಬೋದು, ಗೇರು ಬೀಜಗಳ ಗಿಡಗಳನ್ನು ನೆಟ್ಟಿದ್ದೀರಿ. ಈಗ ಗೇರು ಬೀಜದಲ್ಲಿ ಫಸಲು ಬರಲಿಕ್ಕೆ ಆರಂಭ ಆಗಿದೆ?
ಇಲ್ಲ, ಸಾಧಾರಣ ಜೇನು ಕೃಷಿ ಮತ್ತು ಗೇರು ಬೀಜದ ಕೃಷಿ ಪ್ರಕೃತಿಯೊಟ್ಟಿಗೆ ನೇರ ಸಂಬಂಧ ಇರುವಂತಹ ಕೃಷಿ. ಅಂದ್ರೆ ಅಡಿಕೆಯಲ್ಲಿ ಆದ್ರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಫಸಲು ಬರ್ತದೆ. ಹಾಗೆಂತೇಳಿ ಹೂ ಹೋಗುವ ಸಮಯ ಸಾಧಾರಣ ಡಿಸೆಂಬರ್ ಜನವರಿ ಸಮಯದಲ್ಲಿ ಪ್ರಕೃತಿ ಮೋಡ ಬಂದ್ರೆ ಅಥವಾ ಮಳೆ ಬಂದ್ರೆ ಗೇರು ಕೃಷಿ ಆ ಫಸಲು ಬರುವುದು ಭಾರಿ ಕಮ್ಮಿ ಆಗಿರ್ತದೆ. ಹಾಗೆಂತೇಳಿ ನಾವು ಅದಕ್ಕೇನು ಸಿಂಪಡಣೆ ಗಿಂಪಡಣೆಯನ್ನು ಮಾಡುದಿಲ್ಲ, ಫಸಲು ಏನು ಬಂತು ಅದನ್ನು ತೆಕ್ಕೊಳ್ತೇವೆ. ಇನ್ನು ನಿಧಾನಕ್ಕೆ ಗೇರು ತೋಟವನ್ನು ಹಲಸಿನ ತೋಟವಾಗಿ ಪರಿವರ್ತನೆ ಮಾಡುವ ಹಂತದಲ್ಲಿ ಮುಟ್ಟಿಯಾಗಿದೆ. ಯಾಕೆಂತ ಹೇಳಿದ್ರೆ ಗೇರು ಇದ್ದು ಸಮಸ್ಯೆ ಆಗ್ತದೆ. ಯಾಕೆಂತ ಹೇಳಿದ್ರೆ ಅದು ಬೇಸಿಗೆಯಲ್ಲಿ ಅದನ್ನು ಹೆಕ್ಕುವುದು ಅದು ಇದು ಜನರ ಸಮಸ್ಯೆ ಅಂದಾಗಿ ಸ್ವಲ್ಪ ಗೇರಿನಿಂದ ಈಗ ಹಲಸಿನಕ್ಕೆ ಕಡೆ ಒಲವು ಜಾಸ್ತಿ ಆಗಿದೆ.
ಅಂದರೆ ಹಲಸಿನ ಒಂದು ಇಳುವರಿ ಸಹ ಜಾಸ್ತಿ, ಅದಕ್ಕೆ ಸಹ ಬೇಡಿಕೆ ಜಾಸ್ತಿ ಉಂಟು, ಕೆಲಸ ಸ್ವಲ್ಪ ಕಡಿಮೆ, ಆದ ಕಾರಣ ನೀವು ಹೆಚ್ಚು ಹಲಸಿನ ತೋಟವನ್ನು ಬೆಳೆಸಬೇಕು ಅಂತೇಳಿ ಯೋಚನೆ ಮಾಡ್ತಾ ಇದ್ದೀರಾ. ಈ ಗೇರು ಬೀಜದ ಹೂಗಳಿಂದ ನಿಮಗೆ ಜೇನುಗಳಿಗೆ ಪ್ರಯೋಜನ ಅಷ್ಟೇನು ಕಾಣ್ತದ ನಿಮಗೆ? ಅದರಿಂದ ಏನಾದರೂ?
ಇಲ್ಲ, ಗೇರು ಹೂವಿನಲ್ಲಿ ಜೇನು ಹುಳಗಳಿಗೆ ವಿಶೇಷವಾದ ಯಾವುದೇ ಇದು ಸಿಗುವುದಿಲ್ಲ, ಒಂದು ಸ್ವಲ್ಪ ಪ್ರಮಾಣದಲ್ಲಿ. ಆದರೆ ಜೇನು ಗೋಡಂಬಿ ಹೂವಿಗೆ ಹೋಗುವುದಿಲ್ಲ.
ಅದರದ್ದೇ ಆದ ಒಂದು ಪರಿಸರ ಇರ್ತದೆ, ಅಲ್ಲಿಗೆ ಮಾತ್ರ ಅದು ಭೇಟಿ ಕೊಡ್ತಾ ಇದೆ. ಸೊ ಈಗ ಎಲ್ಲ ರೀತಿಯ ಕೃಷಿಯನ್ನು ಮಾಡ್ತಾ ಇದ್ದೀರಾ. ಈ ಒಂದು ಹೊಸ ಅನುಭವ ನಿಮಗೆ ಇದೀಗ ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ಸಾಧಾರಣ ನಾನು 20 ವರ್ಷದ ಹತ್ರ ಆಯಿತು ಈಗ ಕೃಷಿಗೆ ಇಳಿದು. ಯಾಕಂದರೆ ತಂದೆಯವರೊಟ್ಟಿಗೆ ಮಾಡ್ತಾ ಇದ್ದೆ, ಆಮೇಲೆ ತಂದೆಯವರಿಗೆ ಹುಷಾರಿಲ್ಲ ಆದಾಯ ಆಯಿತು. ಆಮೇಲೆ ನಾನು ಇದನ್ನು ಕಂಟಿನ್ಯೂಸ್ ಈಗ ಮಾಡ್ತಾ ಹೋಗಿದೆ. ಸಾಧಾರಣ ಹೆಚ್ಚು ಕಮ್ಮಿ 20 ವರ್ಷದ ಮೇಲೆ ಆಯಿತು. ಆವಾಗಲಿಂದ ನಾನು ಶುರುವಿನಲ್ಲೇ ಸಾವಯವ ಕೃಷಿಗೆ ಇದು ಮಾಡಿದ್ದು, ಪೂರ್ಣ ಪ್ರಮಾಣದ ಸಾವಯವ ಕೃಷಿ ಮಾಡುತ್ತಾ ಇರೋದು.
ಈ ಎಲ್ಲ ಕೃಷಿ ಮಾಡಬೇಕು ಅಂತಾದರೆ ಈ ನಿಮ್ಮ ಈ 20 ವರ್ಷದ ಅನುಭವ ಏನುಂಟು ಅದನ್ನೊಂದು ಎಲ್ಲ ಒಟ್ಟಾಗಿ ನಿಮಗೆ ಹೇಳುದಿದ್ರೆ ನಿಮ್ಮ ಮನಸ್ಸಿಗೆ ಬಂದ ಒಂಥರ ಖುಷಿ ಇರ್ಬೋದು, ಅದರಲ್ಲಿ ಕಷ್ಟ ನಷ್ಟಗಳು ಇದ್ದದ್ದೇ, ಕೃಷಿಯಲ್ಲಿ ತೊಂದರೆಗಳು ಇದ್ದದೆ, ಸಾಧಕ ಬಾಧಕಗಳು ಇದ್ದದ್ದೇ. ಆದರೆ ಇದನ್ನು ನೀವು ಮೆಟ್ಟಿ ನಿಂತು ಇನ್ನೊಬ್ಬರಿಗೆ ಸಹ ಮಾಡಬಹುದು, ಒಂದು ಭೂಮಿ ಜಾಗ ಇದ್ರೆ ಇನ್ನೊಬ್ಬರಿಗೆ ಸಹ ಕೃಷಿ ಮಾಡಬಹುದು ಅಂತ ಹೇಳಿ ನೀವು ತಿಳಿಸಿಕೊಟ್ಟಿದ್ದೀರಾ. ಸೊ ಇದೆಲ್ಲ ಶ್ರೋತೃಗಳಿಗೆ ಒಂದು ಅವರಿಗೂ ಒಂದು ನಾವು ಮಾಡುವ ಆ ರೀತಿಯಲ್ಲಿ ನಿಮ್ಮ ಒಂದು ಅನುಭವವನ್ನು, ನಿಮಗೆ ಖುಷಿಯಾದಂತಹ ಒಂದು ವಿಷಯಗಳನ್ನು ಹಂಚಿಕೊಳ್ಬೋದಾ ಸರ್?
ಸಾವಯವ ಕೃಷಿಗೆ ನಾನು ಶುರುವಿಗೆ ಪೂರ್ಣ ಪ್ರಮಾಣದ ಸಾವಯವ ಕೃಷಿಗೆ ಅಂತ ಬಂದದ್ದು. ಯಾಕೆಂತ ಹೇಳಿದ್ರೆ ಕೆಮಿಕಲನ್ನು ಪೂರ್ಣ ಪ್ರಮಾಣದಲ್ಲಿ ನಿಲ್ಲಿಸಿ ಸಾವಯವ ಕೃಷಿಗೆ ಅಂತಲೇ ಬಂದದ್ದು. ಒಂದು 5 ವರ್ಷ ವಿಪರೀತ ಹೊಡೆತ ಸಿಕ್ಕಿದೆ, ಫಸಲಲ್ಲಿ ತುಂಬ ಹೊಡೆತ ಸಿಕ್ಕಿದೆ. ಆಮೇಲೆ ಭೂಮಿ ತನ್ನಷ್ಟಕ್ಕೆ ಸಾವಯವ ಕೃಷಿಗೆ ಬೇಕಾದಂಥ ಪರಿವರ್ತನೆ ಆಯಿತು. ಈಗ ಒಂದು ಎವರೇಜ್ ಇಳುವರಿ ಬರ್ತದೆ. ಊರಲ್ಲಿ ಬೇರೆಯವರ ತೋಟಕ್ಕೆ ಹೋಲಿಸಿದರೆ ಫಸಲು ಕಮ್ಮಿ ಇರ್ಬೋದು, ಆದರೆ ಫಸಲನ್ನು ನಿಲ್ಲಿಸಿಕೊಳ್ಳುವ ತಾಕತ್ತು ಆ ಮರಗಳಿಗಿರ್ತದೆ. ಹಾಗಾಗಿ ಒಂದು ಸಾವಯವ ಕೃಷಿಗೆ ಬರಬೇಕು ಅಂತ ಆದರೆ ಇದು ಸಿಕ್ಕಿದ್ರಲ್ಲಿ ತೃಪ್ತಿ ಇರುವಂಥ ಮನೋಸ್ಥಿತಿ ಯಾರಿಗುಂಟು ಅವರಿಗೆ ಮಾತ್ರ ಸಾವಯವ ಕೃಷಿಯಲ್ಲಿ ತೃಪ್ತಿ ಇರ್ತದೆ. ನನಗೆ ಪೂರ್ಣ ಪ್ರಮಾಣ ತೃಪ್ತಿ ಉಂಟು. ಹಾಗೆಂತೇಳಿ ಅದರಲ್ಲಿ ಬರುವಷ್ಟು ಫಸಲನ್ನು ತೆಗಿಬೇಕು ಅಂತ ಹೇಳಿದ್ರೆ ರಾಸಾಯನಿಕವನ್ನು ಉಪಯೋಗಿಸಲೇಬೇಕಾಗ್ತದೆ. ನಾವು ಯಾವುದೇ ರಾಸಾಯನಿಕ ಬಳಸುವುದಿಲ್ಲ, ಅದರಲ್ಲಿ ಬಂದ ಫಸಲನ್ನು ಉಪಯೋಗಿಸ್ತೇವೆ. ಅದಕ್ಕೆ ಸರಿಯಾದ ನಮ್ಮ ವರ್ಷದ ವ್ಯವಹಾರಗಳನ್ನು ಮಾಡಿಕೊಂಡು ಹೋಗ್ತೇವೆ.
ಅಂದರೆ ಇಲ್ಲಿ ರಾಸಾಯನಿಕ ಅಲ್ಲದೆ ಸಾವಯವ ಗೊಬ್ಬರಗಳನ್ನು ಉಪಯೋಗಿಸಿ ಫಲವನ್ನು ತೆಗಿತಾ ಇದ್ದೀರಾ. ಹೆಚ್ಚಾಗಿ ಕೆಲವರು ಅದೇ ಅದರ ಒಂದು ವ್ಯಾಪಾರ ಅಂತ ದೃಷ್ಟಿಯಿಂದ ನೋಡಿದ್ರೆ ಸ್ವಲ್ಪ ರಾಸಾಯನಿಕ ಗೊಬ್ಬರಗಳನ್ನೆಲ್ಲ ಹಾಕಬೇಕಾಗ್ತದೆ, ಆಗ ನಮಗೆ ಅದರಲ್ಲಿ ಫಸಲು ಜಾಸ್ತಿ ಆಗ್ತದೆ ಅಂತ ಕೆಲವರು ಆ ಉದ್ದೇಶದಿಂದ ಮಾಡ್ತಾರೆ. ಆದರೆ ನೀವು ಈಗ ನೋಡಿದ್ರೆ ಅದು ಒಂದು ಒಳ್ಳೆಯ ಆ ಮಣ್ಣಿನ ಫಲವತ್ತತೆ, ನಾವು ರಾಸಾಯನಿಕ ಹಾಕಿದ ಮಣ್ಣು ಹಾಗೆ ಸಾವಯವ ಗೊಬ್ಬರದಿಂದ ಇದ್ದಂತಹ ಮಣ್ಣಿಗೆ ತುಂಬಾ ವ್ಯತ್ಯಾಸ ಉಂಟು. ಸೊ ಸಾವಯವ ಗೊಬ್ಬರದ ಮಣ್ಣು ತುಂಬಾ ವರ್ಷ ಅದಕ್ಕೆ ಆ ಏನು ಮಣ್ಣಿನ ಫಲವತ್ತತೆ ಏನು ಅದು ಉಳಿತದೆ. ಸೊ ರಾಸಾಯನಿಕ ಗೊಬ್ಬರ ಹಾಕಿದ ಕೂಡಲೇ ಒಂದು ಸಲಕ್ಕೆ ಅದು ನಮಗೆ ಬೆಳೆ ಕೊಡ್ಬೋದು, ಆದ್ರೆ ನಮಗೆ ಶಾಶ್ವತವಾಗಿ ಅದು ಬೆಳೆಯನ್ನು ಬರ್ತದೆ ಅಂತ ಹೇಳಲಿಕ್ಕಾಗುದಿಲ್ಲ. ರಾಸಾಯನಿಕವನ್ನು ಹಾಕ್ತಾ ಇರಬೇಕಾಗ್ತದೆ, ಆಗ ಆ ಭೂಮಿಯ ಮಣ್ಣಿನ ಫಲವತ್ತತೆ ಹೋಗ್ಬೋದು. ಈ ಒಂದು ನಿಟ್ಟಿನಲ್ಲಿ ಈ ಒಂದು ವಿಷಯವನ್ನು ನೀವು ಮನಸ್ಸಲ್ಲಿ ಇಟ್ಕೊಂಡು ಒಂದು ಸಾವಯವ ಕೃಷಿಯನ್ನು ಮಾಡ್ತಾ ಇದ್ದೀರಾ. ಅದರಲ್ಲೂ ವಿಶೇಷವಾಗಿ ಎಲ್ಲ ಮಿಶ್ರ ತಳಿ ಅಂತ ಹೇಳ್ಬೋದು. ಕೆಲಸ ಅಡಿಕೆ ತೋಟ, ಕಾಳುಮೆಣಸು, ಗೇರು ಬೀಜಗಳದ್ದಿರ್ಬೋದು ಅಥವಾ ಹಲಸಿನ ಹಣ್ಣಿನದ್ದಿರ್ಬೋದು. ಸೊ ಹಲಸಿನ ಹಣ್ಣಿನ ಪ್ರಾಡಕ್ಟ್ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದೆಯಾ ಸರ್?
ಪ್ರಾಡಕ್ಟ್ ಅಂದರೆ ಈಗ ಬೇರೆ ಬೇರೆ ಉತ್ಪನ್ನಗಳು ಬರ್ತಾ ಉಂಟು ಮಾರ್ಕೆಟಲ್ಲಿ. ಹಲಸಿನ ಹಣ್ಣಿಂದ ಐಸ್ ಕ್ರೀಮು ಅದು ಮತ್ತೆಲ್ಲ ಎಲ್ಲ ಅಂತ ಬರ್ತಾ ಉಂಟು. ಅಂಥದ್ದಕ್ಕೆಲ್ಲ ಅಷ್ಟು ಪ್ರಮಾಣದಲ್ಲಿ ನಮಗೀಗ ಫಸಲಿಲ್ಲ. ನಮಗೀಗ ನಮ್ಮಲ್ಲಿ ಇರುವ ಹಳೆ ಮರಗಳಲ್ಲಿ ಮಾತ್ರ ಒಳ್ಳೆ ಕ್ವಾಲಿಟಿಯ ಹಣ್ಣನ್ನು ನಾವು ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೇವೆ. ಮತ್ತು ಉತ್ಪನ್ನ ಆಗಿ ಅದರಲ್ಲಿ ಏನೋ ಪಲ್ಪು ತೆಗೆದು ಇಟ್ಟು ಅದರಲ್ಲಿ ಏನೋ ಹಲಸಿನ ಗಟ್ಟಿ ಅಂತ ಮಾಡಲಿಕ್ಕಾಗ್ತದೆ. ಅದನ್ನು ನಮ್ಮ ಗ್ರಾಹಕರಿಗೆ ಬೇಡಿಕೆ ಇರ್ತದೆ, ಅದರ ಪ್ರಕಾರ ನಾವು ಒದಗಿಸ್ತೇವೆ. ಇನ್ನೀಗ ಹೆಚ್ಚಿನ ಪ್ರಮಾಣದಲ್ಲಿ ಬರುವಾಗ ಅದಕ್ಕೆ ಸರಿಯಾದ ಕಂಪನಿಗಳು ಉಂಟು, ಅದನ್ನು ಪರ್ಚೇಸ್ ಮಾಡುವಂಥವರು, ಅವರಿಗೆ ನಾವು ನಮಗೆ ಹೆಚ್ಚಿಗೆ ಆದದ್ದನ್ನು ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಬೇಕಾಗ್ಬೋದು.
ಈಗ ಬಾಳೆ ತೋಟ ಉಂಟು, ಬಾಳೆ ತೋಟದಲ್ಲಿ ನಿಮಗೆ ಯಾವುದೆಲ್ಲ ಬಾಳೆಕಾಯಿ ಸಿಗ್ತಾ ಉಂಟು ಸರ್?
ನಮ್ಮಲ್ಲಿ ಹೆಚ್ಚಿನ ಇರೋದು ಕದಳಿ ಅಂತ, ಆಮೇಲೆ ಸ್ವಲ್ಪ ಗಾಳಿ ಉಂಟು, ಮತ್ತೊಂದು ಬೂದಿ ಅಂತ ಉಂಟು. ಅಷ್ಟು ಪ್ರಮಾಣದಲ್ಲಿ ಅಂಥ ತಳಿಗಳು ನಮ್ಮ ಹತ್ರ ಉಂಟು. ಅದನ್ನು ನಾವು ಮಂಗಳೂರಲ್ಲಿ ಸಾವಯವ ಗ್ರಾಹಕ ಬಳಗದ ಮಾರ್ಕೆಟಲ್ಲಿ ನಾವು ನೇರ ಗ್ರಾಹಕರಿಗೆ ಕೊಡುವಂಥದ್ದು. ಒಳ್ಳೆ ಅಲ್ಲಿ ಸಾವಯವ ಗ್ರಾಹಕ ಬಳಗದವರು ಒಂದು ನಿಗದಿತ ಮೌಲ್ಯವನ್ನು ಅದಕ್ಕೆ ಎಷ್ಟು ಅಂತ ನಿಗದಿಪಡಿಸಿ ಕಳಿಸ್ತಾರೆ ನಮಗೆ. ಆ ಪ್ರಕಾರವಾಗಿ ನಾವು ನೇರವಾಗಿ ಗ್ರಾಹಕರಿಗೆ ಯಾವುದೇ ಮಧ್ಯವರ್ತಿ ಇಲ್ಲದೆ ಅದರಲ್ಲಿರುವ ಮಧ್ಯವರ್ತಿಗೆ ಹೋಗುವ ಹಣ ಎಲ್ಲ ನಮಗೆ ಸಿಗುವಂಥ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸಾವಯವ ಗ್ರಾಹಕ ಬಳಗವನ್ನು ಯಾವಾಗಲೂ ನಾವು ನೆನೆಸಿಕೊಳ್ಳುವಂಥ, ಇದು ನಮ್ಮನ್ನು ನೆನೆಸಿಕೊಳ್ಳುವಂಥ ವಿಷಯ ಆಗಿದೆ.
ನಮ್ಮ ಈ ಕಾರ್ಯಕ್ರಮಕ್ಕೆ ತಾವು ಬಂದು ಒಂದಿಷ್ಟು ನಿಮ್ಮ ಸಾವಯವ ಕೃಷಿಯ ಬಗ್ಗೆ ಅನುಭವಗಳನ್ನು ಹಂಚಿಕೊಂಡಿದ್ದೀರಾ. ನಮ್ಮ ಆಕಾಶವಾಣಿ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಧನ್ಯವಾದಗಳು.
ಪ್ರೀತಿಯ ಶ್ರೋತೃಗಳೇ, ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅಂತಾದರೆ ಇವರ ದೂರವಾಣಿ ಸಂಖ್ಯೆ 9449714628. ಇನ್ನೊಮ್ಮೆ 9449714628. ಧನ್ಯವಾದಗಳು.
ಇದುವರೆಗೆ ತಮ್ಮ ಸಮಗ್ರ ಕೃಷಿಯಲ್ಲಿನ ಅನುಭವಗಳನ್ನು ಹಂಚಿಕೊಂಡವರು ಉದಯಶಂಕರ್ ಭಟ್ ಬೋಳಂತೂರು ಇವರು. ಇವರನ್ನು ಮಾತನಾಡಿಸಿದವರು ಶಶಿಕಲಾ ಪ್ರಭು ಕಾಡುಮಠ. ಈ ಕಾರ್ಯಕ್ರಮದ ನಿರ್ದೇಶನ PV Prashant Kumar. ಇದು ಇಂದಿನ ಕಿಸಾನ್ವಾಣಿ ಕಾರ್ಯಕ್ರಮ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರಿಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ 1800 180 1551ಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ 365 ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ 6ರಿಂದ ರಾತ್ರಿ 10 ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ 1800 180 1551ಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
Kisan Vani, Kisan Vani, Jai Kisan, Jai Kisan, Jai Kisan, Kisan Vani.